ಇವತ್ತು ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ನಮ್ಮ ರಾಜ್ಯದ I P S Singam ಇವತ್ತು ಚುನಾವಣೆ ಪ್ರಚಾರ ಸಲುವಾಗಿ ಇವತ್ತು ಬಿಜಾಪುರಕ್ಕೆ ಬರ್ತಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಆಗುವುದದ. ಸಿಂಗಮ್ ಅಂತೇಳಿ ಭಾಳ ಒಳ್ಳೆಯ ಹೆಸರು ಪಡ್ತಕ್ಕಂಥ ಒಬ್ಬ I P S ಅಧಿಕಾರಿ, ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಮುಂದಿನ ಮುಖ್ಯಮಂತ್ರಿ ಅಂದರೂ ತಪ್ಪಾಗಲಿಕ್ಕಿಲ್ಲ. ಆದರೆ ಈ ದಿಶೆಯಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಳ ಬಹುಸಂಖ್ಯೆಯಲ್ಲಿ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಈ ಕಾರ್ಯಕ್ರಮ ನೂರಕ್ಕೆ ನೂರು ಯಶಸ್ವಿ ಆಗ್ತದೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಏಳನೇ ತಾರೀಕಿನ ದಿವಸ ನಡೀತಕ್ಕಂಥ ಒಂದು ಪವಿತ್ರವಾದ ಮತದಾನ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಏನು ಮೊದಲು ಐದು ವಿಧಾನ ನಮ್ಮ ಲೋ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಕೊಟ್ಟರು, ಕಾರ್ಡ್ ಕೊಟ್ಟರು. ಈಗ ಮತ್ತೊಂದು ಗ್ಯಾರಂಟಿ ಕಾರ್ಡ್ ತೊಗೊಂಬಂದಾರೆ. ಇವತ್ತು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ, ಅದ್ರ ಬಜೆಟ್ ಎಷ್ಟು, ಅದ್ರ ಗಾತ್ರ ಎಷ್ಟು, ಅಂಕಿ ಸಂಖ್ಯೆಗಳನ್ನು ನೋಡಿ ವಿಚಾರ ಮಾಡಿ ಕೊಡಬೇಕಾಗಿತ್ತು. ಒಂದು ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ ಇವರು? ಏನು ಪಾರ್ಲಿಮೆಂಟ್ ಮಾರ್ತಾರೋ ಏನು ವಿಧಾನಸಭಾ ಮಾರ್ತಾರೋ ಗೊತ್ತಿಲ್ಲ ಕಾಂಗ್ರೆಸ್ನವರು. ಇದು ಕಾಂಗ್ರೆಸ್ನವರು ಸುಳ್ಳು ಹೇಳಿಕೆಯನ್ನು ಕೊಟ್ಟು ಮತಬೇಟೆಯನ್ನು ಆಡ್ಲಿಕ್ಕತ್ತಾರ. ಅದಕ್ಕೆ ಯಾವುದಕ್ಕೆ ಕಿವಿಗೊಡದೆ ಬಿಜಾಪುರ ಜಿಲ್ಲೆಯಿಂದ ಕಳೆದ ಬಾರಿ ಎರಡು ಲಕ್ಷ ಮೂವತ್ತೈದು ಮೂವತ್ತಾರು ಸಾವಿರ ಮತಗಳಿಂದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಆರಿಸಿ ಬಂದಿದ್ದರು. ಈ ಈ ಬಾರಿ ಮೂರು ಮೂರುವರೆ ಲಕ್ಷ ಮತಗಳಿಂದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಆರಿಸಿ ಬರ್ತಾರೆ, ಇದು ಸಂಶಯ ಇಲ್ಲ. ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಬಾರಿ ಈ ದೇಶದ ಪ್ರಧಾನಿ ಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ.
ಸರ್ ಈಗ
ಸರ್, Babaleshwara ಹೋದ ಸರಿ ನಾವು ಮೂವತ್ತೈದು ಸಾವಿರ ಲೀಡ್ ಕೊಟ್ಟಿದ್ದೆವು. ಈ ಸರ್ತಿಲಿ ಐವತ್ತು ಸಾವಿರ ಲೀಡ್ ಕೊಡ್ತೀವಿ ನಾವು.
ಸರ್ ಈಗ ಪಂಚಮಸಾಲಿ ಸಮುದಾಯ ಇವತ್ತು ಬೆಳಿಗ್ಗೆ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದೆ.
ನೋಡಿ, ಇದು ಒಂದೇ ಯಾವುದೇ ರಾಜಕಾರಣ ಮಾಡ್ಬೇಕಾದ್ರೆ ಜಾತಿ ಸೀಮಿತ ಇರಂಗಿಲ್ಲ. ಪಂಚಮಸಾಲಿಯವರು ಅವರೊಬ್ಬರೇ ಪಂಚಮಸಾಲಿಯವರಲ್ಲ, ನಾವು ಪಂಚಮಸಾಲಿಯವರಿಗೆ ಹುಟ್ಟಿದವರು ಅದೀವಿ. ಇಡೀ ಎಲ್ಲ ಸಮಾಜ ಅದು ತಳವಾರ, ಪರಿವಾರ, ಬಂಜಾರ ಸಮಾಜ, ಬಣಜಿಗೆಯರು, ಪಂಚಮಸಾಲಿಯರು, S S right left ಎಲ್ಲ ಸಮಾಜ ಅದ. ಎಲ್ಲ ಸಮಾಜ ಕೂಡಿದಾಗ ಮಾತ್ರ ಒಬ್ಬ ಸಂಸದರಾಗ್ಲಿಕ್ಕೆ ಸಾಧ್ಯ ಅದ. ಪಂಚಮಸಾಲಿಯರು ನಾವು ಒಂದು ಇಡೀ ಜಿಲ್ಲೆಯಲ್ಲಿ ಪಂಚಮಸಾಲಿಯರಿಗೆ ನಾವು ವಿನಂತಿ ಮಾಡ್ಕೋತೀನಿ. ಹಿಂದೆ ಈ ಕಾಂಗ್ರೆಸ್ ಅಭ್ಯರ್ಥಿ ಏನಿದ್ರು ಅವರು ಶಾಸಕರಾಗಿದ್ದರು, ಅವ್ರ ಕ್ಷೇತ್ರದಾಗ ಏನು ಅಭಿವೃದ್ಧಿ ಮಾಡಿದ್ರು? ಈಗ ರಮೇಶ್ ಜಿಗಜಿಣಗಿ ಅವರು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಇವತ್ತು ಒಂದು ಲಕ್ಷ ಕೋಟಿ ನಮ್ಮ ಬಿಜಾಪುರ ಜಿಲ್ಲೆಗೆ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಹತ್ತು ವರ್ಷದಲ್ಲಿ ಒಂದು ಲಕ್ಷ ಕೋಟಿ ಇವತ್ತು ಅನುದಾನ ತಂದಾರ. ಕೆಲಸಗಳಾಗ್ಯಾವ. ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಕೂಳ್ ಕೂಡ್ಲಿಗಿ ಥರ್ಮಲ್ ಪ್ಲಾಂಟ್ ಇರ್ಬೋದು, ಹೈವೇಗಳು ಇರ್ಬೋದು. ನಮ್ಮ Babaleshwara ತಿಕೋಟಕ್ಕೆ ಹೋಗ್ತಕ್ಕಂಥ ರೋಡ್ ಎಲ್ಲಿ ಚಿಕ್ಕೋಡಿತನ ಹೋಗ್ತಕ್ಕಂಥದ್ದು, ತಿಕೋಟದಿಂದ ಜತ್ತೂರಿಗೆ ಹೋಗ್ತಕ್ಕಂಥದ್ದು, ಸೋಲಾಪುರ ರೋಡ್ ಇರ್ಬೋದು. ಯಾರು ಮಾಡಿದ್ರು ಇವರು? ಯಾವ ಸಂಸದರು ಮಾಡಿದ್ರು? ಈ ಕಾಂಗ್ರೆಸ್ನವ್ರು ಸುಳ್ಳು ಹೇಳಿಕೆಗೆ ಯಾರೂ ಬಗ್ಗೋರಲ್ಲ, ಜನ ಗೊತ್ತಿದೆ. ಹೆಣ್ಮಕ್ಳು ಹೇಳ್ತಾರೆ ರೀ, ಎರಡು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಗಂಡ ಹೆಂಡತಿ ಜಗಳ ಹಚ್ಚಾರ ಅಂತ ಹೇಳಿ.
ಎರಡು ಸಾವಿರ ರೂಪಾಯಿ ಕೊಟ್ಟು ಏನಾಗ್ಯದ ದಾರದ ಅಂಗಡಿ ಪರಿಸ್ಥಿತಿ ಏನಾಗ್ಯದ ಇವತ್ತು? ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಹೆಚ್ಚು ಮಾಡಿಟ್ಟಾರ. ಆ ದಾರದ ಅಂಗಡಿ ದಾರದ ಅಂಗಡಿ ದಾರು ಹೋ ಮಾರೋರಿಗೆ ಓಟ್ ಹಾಕ್ಬೇಡ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಅವ್ರು ದಾರದ ಮ್ಯಾಗ ಅವ್ರ ಸರ್ಕಾರ ನಡೆದದು. ಮತ್ತು ರಾತ್ರಿ ಹೊತ್ತಿನಾಗ ಅವ್ರು ನಮ್ಮ ದಾರು ಕುಡಿಲಿಲ್ಲ ಅಂದ್ರೆ ಕಾಂಗ್ರೆಸ್ನವ್ರಿಗೆ ನಿದ್ದೆ ಹತ್ತಂಗಿಲ್ಲ. ಕರೋನಾದಾಗ ಎಷ್ಟು ಹುಡುಕಾಡಿದ್ರು, ಕರೋನಾದಾಗ ಒಂದು ನೂರು ರೂಪಾಯಿ ಇದ್ದಿದ್ದು ಐದುನೂರು ರೂಪಾಯಿ ಬಾಟ್ಲಿ ಹುಡುಕಾಡ್ತಿದ್ರು. ಇವು ಸುಳ್ಳು ಭರವಸೆಗೆ ಯಾರೂ ಬಗ್ಗಂಗಿಲ್ಲ. ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು ಮೂರು ಮೂರುವರೆ ಲಕ್ಷ ಮತಗಳಿಂದ ಆರಿಸಿ ಬರ್ತಾರೆ. ಮತ್ತೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗ್ತಾರೆ, ಎರಡನೇ ಮಾತಿಲ್ಲ.
ಎಲ್ಲ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಕೇಸ್ ಮುಜುಗರ ಆಗ್ಯದ ಎಲ್ಲ ಕಡೆ ಅದು.
ನೋಡಿ, ಅದಕ್ಕೆ ರಾಜ್ಯದಲ್ಲಿ ನಡೆದದ, ಅದ್ರ ಬಗ್ಗೆ ನಾ ಇನ್ನೂ ಕೊಡಂಗಿಲ್ಲ. ನಮ್ಮ ಬಿಜಾಪುರದಾಗ ಅಂಥವ್ರು ರಗಡ್ ಬಂದಿದ್ದಾರೆ. ಆ ಪ್ರಜ್ವಲ್ ರೇವಣ್ಣ ಪಾಪ ಯಾಕೆ ತಗೋತಿರೋದು? ಯಾರೋ ಉದ್ದೇಶಪೂರ್ವಕ ಮಾಡ್ಯಾರ ಅದನ್ನು.
ಎಲೆಕ್ಷನ್ ಗಿಮಿಕ್.
ಅದು ಇಲೆಕ್ಷನ್ ಗಿಮಿಕ್ ಅದ್ರ. ಕಾಂಗ್ರೆಸ್ನವ್ರು ಏನು ಮಾಡ್ತಾರೆ ಈಗ? ಅಲ್ಲ, ನನ್ನ ಮಗಂದು ಏನೋ ಒಂದು ವಿಡಿಯೋ ತೊಗೊಂಡು ದೊಡ್ಡದು ಮಾಡಲಿಲ್ಲ, ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಏನು ಸಂಬಂಧ ಇಲ್ಲ ಅದಕ್ಕೆ. ಯಾರ್ದಾರು ಉಂಡ ತೆಗೆದು ಯಾರ್ದಾರು ಉಂಡ ಜೋಡಿಸಿ ಏನೋ ಮಾಡ್ತಾರೆ. ಯಾರ್ದು ಎಲ್ಲ ಸುಳ್ಳು ಇದು. ಕಾಂಗ್ರೆಸ್ನವ್ರು ಗಿಮಿಕ್ ಒಟ್ಟು ಏನು ಮಾಡಬೇಕು? ಒಟ್ಟು ನಾವು ಆರಿಸಿ ಬರ್ಬೇಕು, ಸುಳ್ಳು ಭರವಸೆ ಕೊಡಬೇಕು, ಅಧಿಕಾರ ಬೇಕು. ಇದೊಂದು ಬಿಟ್ಟು ಮತ್ತೊಂದು ಏನು ಕೆಲಸ ಇಲ್ಲ. ಇದು ಭಾರತೀಯ ಜನತಾ ಪಕ್ಷ ಖಂಡನೆ ಮಾಡ್ತದ. ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರು ಆರಿಸಿ ಬರ್ತಾರೆ, ಎರಡನೇ ಮಾತಿಲ್ಲ. J D S B J P ಇಬ್ರು ಕೂಡ ಇದೀವಿ ರೀ. J D S B J P ಇಬ್ರು ಕೂಡ ಇದೀವಿ ನಾವು. ಮತ್ತೆ ಅದ್ಯಾಕೆ ಅದ್ಯಾಕೆ ಹಿಡಿತೀರಿ ಮತ್ತೆ?
ಇಲ್ಲ, ಒಳ್ಳೆ ಒಳ್ಳೆ ಪಾಯಿಂಟ್ ಹಾಕಿದ್ರು ಅವರು.
ಹಾಂ.